ಗಡಿಯಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ ಪಾಕಿಸ್ತಾನ. ಸೀಸ್ ಫೈರ್ ಅನ್ನ ಮೇಲಿನ ಮೇಲೆ ಉಲ್ಲಂಘನೆ ಮಾಡ್ತಾ ಇದೆ. ಭಾರತದ 7 ನಾಗರಿಕರು ಸಾವನ್ನಪ್ಪಿದ್ದಾರೆ. ನೋಡಿ, ದುರ್ಬುದ್ಧಿ ಶುರುವಾಯಿತು. ಭಾರತದ ಪ್ರತಿದಾಳಿಗೆ ಪಾಕ್ ಸೈನಿಕರು ಕೂಡ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ LOC ಭಾಗದಲ್ಲಿ ಭಾರತದ ನಾಗರಿಕರನ್ನ ಗುರಿಯಾಗಿಸಿ ಪಾಕ್ ದಾಳಿ ಮಾಡಕ್ಕೆ ಶುರು ಮಾಡಿದೆ. ಮೊನ್ನೆಯಿಂದ ಗಾಳಿಲಿ ಗುಂಡೊಡೆಯೋದು, ಸೇನೆಯ ಈ ತಾಣಗಳನ್ನ ಟಾರ್ಗೆಟ್ ಮಾಡಿ ಗುಂಡೊಡೆಯೋದು ಇದನ್ನ ಮಾಡ್ತಾ ಇದ್ರು, ಚೆಕ್ ಪೋಸ್ಟ್ ಎಲ್ಲ ಟಾರ್ಗೆಟ್ ಮಾಡಿ. ಈಗ ನಾಗರಿಕರನ್ನ ಗುರಿಯಾಗಿಸಿ ಪಾಕಿಸ್ತಾನ, ಅದರಲ್ಲೂ ನಿನ್ನೆ ತಡರಾತ್ರಿಯಿಂದ ಯಾವಾಗ ಭಾರತದ ಕಡೆಯಿಂದ ಇಂಥದ್ದೊಂದು ಸ್ಟ್ರೈಕ್ ಆಯ್ತು, ಏರ್ ಸ್ಟ್ರೈಕ್, ಈಗ ಬಹಳ ಜಾಸ್ತಿ ಮಾಡಿದೆ. ಕದನ ವಿರಾಮ ಉಲ್ಲಂಘನೆ ಮಾಡಿ ಗುಂಡು ಹಾರಿಸ್ತಾ ಇದೆ, ಎದ್ವಾ ತದ್ವಾ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶೆಲ್ಗಳನ್ನ ಬಿಸಾಕ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಂಥ ದಾಳಿಯಲ್ಲಿ ಭಾರತದ 7 ನಾಗರಿಕರು ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಹಳ ದೌರ್ಭಾಗ್ಯದ ಸಂಗತಿ ಇದು. ಈಗ ಭಾರತದ ಸಿಟ್ಟು ಮತ್ತಷ್ಟು ನೆತ್ತಿಗೇರೋದಕ್ಕೆ ಇದೆಲ್ಲ ಕಾರಣ ಆಗ್ತಾ ಇದೆ. ಹಾಗಾಗಿನೇ ಭಾರತದ ಸೈನಿಕರು ನೇರವಾಗಿ ಪಾಕಿಸ್ತಾನದ ಸೈನಿಕರನ್ನೇ ಟಾರ್ಗೆಟ್ ಮಾಡಿ ಗುಂಡು ಹಾರಿಸಿದ್ದಾರೆ. ಪಾಕಿಸ್ತಾನದ ಸೈನಿಕರು ಕೂಡ ಈ ಸಂದರ್ಭದಲ್ಲಿ ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆ ಏರ್ ಸ್ಟ್ರೈಕ್, ಮತ್ತೊಂದ್ ಕಡೆ LOCಯಲ್ಲಿ ಪಾಕಿಸ್ತಾನದ ಈ ಸೈನಿಕರ ಇಂಥ ನರಿಬುದ್ಧಿ, ಉಪಟಳ, ಕಿರಿಕಿರಿ, ಇದನ್ನು ಕೂಡ ಭಾರತ ಈಗ ಕೌಂಟರ್ ಮಾಡಬೇಕಾದಂತ ಅನಿವಾರ್ಯತೆಯಲ್ಲಿದೆ. ಬಹುಶಃ ನರಿಬುದ್ಧಿಯ ಪಾಕಿಸ್ತಾನ ಅವಿತು ಕೂತು ಗುಂಡಾರಿಸುವಂತ ಹೆಚ್ಚಿನ ಚಟುವಟಿಕೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಆ ಕಾರಣಕ್ಕಾಗಿನೇ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ. ಭಾರತದ ನಾಗರಿಕರು LOCಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸಿಕ್ಕಿರೋ ಮಾಹಿತಿ ಪ್ರಕಾರವಾಗಿ 7 ಮಂದಿ ಜೀವ ಕಳ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಭಾರತ ಇದೀಗ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಸನ್ನದ್ಧ ಆಗಿದೆ. ಇದು ಪಾಕಿಸ್ತಾನದ ಕುತಂತ್ರ ಬುದ್ಧಿಯ ಒಂದು ಭಾಗ. ಅದೇನು ಅಂತ ಅಂದ್ರೆ, ಈಗ ಕಾಶ್ಮೀರದ ಭಾಗದಲ್ಲಿ ಏನಾದರೂ ಚಟುವಟಿಕೆಗಳನ್ನ ನಡೆಸಬೇಕಾದಂತಹ ಸಂದರ್ಭದಲ್ಲಿ LOCಯ ಬಹಳಷ್ಟು ಪ್ರದೇಶ, ಅದರಲ್ಲೂ ಈ ಪಂಜಾಬ್, ರಾಜಸ್ಥಾನಕ್ಕೆ ಸಂಬಂಧಪಟ್ಟಾಗಿನ ಗಡಿ ಭಾಗದಲ್ಲೆಲ್ಲ ಕದನ ವಿರಾಮವನ್ನ ಮೇಲಿನ ಮೇಲೆ ಉಲ್ಲಂಘನೆ ಮಾಡೋದು, ಕಂಪ್ಲೀಟ್ ಆಗಿ ಗಮನವನ್ನ ಬೇರೆ ಕಡೆ ಸೆಳೆದು ಮತ್ತೊಂದು ಕಡೆ ಅನಾಹುತವನ್ನ ಸೃಷ್ಟಿ ಮಾಡೋದು ಪಾಕಿಸ್ತಾನ ಹಿಂದೆಯಿಂದ ರೂಢಿಸಿಕೊಂಡು ಬಂದಿರುವ ನರಿಬುದ್ಧಿ. ಈಗ ಮೊನ್ನೆಯಿಂದ ಭಾರತದ ಪ್ರತಿದಾಳಿಗೆ ಬೆದರಿರುವಂತ ಪ್ಯಾನಿಕ್ ಸ್ಟೇಜ್ ನಲ್ಲಿರುವಂತಹ ಪಾಕಿಸ್ತಾನ ಮೇಲಿನ ಮೇಲೆ LOC ಭಾಗದಲ್ಲಿ ನಾಗರಿಕರನ್ನ ಗುರಿಯಾಗಿಸಿ ಅದರಲ್ಲೂ ನಿನ್ನೆ ರಾತ್ರಿಯಿಂದ ಗುಂಡಾರಿಸ್ತಾ ಇದೆ. 7 ಮಂದಿ ಜೀವ ಕಳ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹರೀಶ್ ನಮ್ ಜೊತೆಗೆ ಮತ್ತಷ್ಟು ಡೀಟೇಲ್ಸ್ ಕೊಡೋ ನಿಟ್ಟಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ಓವರ್ ಆಲ್ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಏನ್ ಅಪ್ಡೇಟ್ಸ್ ಗೊತ್ತಾಗ್ತಾ ಇದೆ? ಪ್ರಮುಖವಾಗಿ ನಾಗರಿಕರನ್ನ ಗುರಿಯಾಗಿಸಿ ಪಾಕಿಸ್ತಾನ ಇದೀಗ ದಾಳಿ ಶುರು ಮಾಡಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಇದು ಯಾವ ಕಡೆಗೆ ಸಾಗ್ತಾ ಇದೆ ಹರೀಶ್, ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ?
ಹೌದು ಮಲ್ತೇಶ್, ಇಲ್ಲಿ ಮುಖ್ಯವಾಗಿ ಭಾರತ ಏನು ಏರ್ ಸ್ಟ್ರೈಕ್ ಅನ್ನ ಮಾಡಿದೆ. ಏರ್ ಸ್ಟ್ರೈಕ್ ಬಳಿಕ ಪಾಕಿಸ್ತಾನದ ಸೈನ್ಯ ಈಗ ಹೆಚ್ಚು ಪ್ರಚೋದನಕಾರಿಯಾಗಿ ದಾಳಿಯನ್ನ ಮಾಡ್ತಾ ಇರುವಂತಹದ್ದು. ಗಡಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ. ಮುಖ್ಯವಾಗಿ ಪಾಕಿಸ್ತಾನದ ಸೈನಿಕರು ಅಪ್ರಚೋದಿತ ದಾಳಿಯನ್ನ ಮಾಡ್ತಾ ಇದ್ದಾರೆ. ಕದನ ವಿರಾಮವನ್ನ ಆಗಿಂದಾಗಲೇ ಪಾಕಿಸ್ತಾನ ಉಲ್ಲಂಘನೆಯನ್ನ ಮಾಡ್ತಾ ಇದೆ. ಕಳೆದ 11 ದಿವಸಗಳಿಂದ ಒಂದು ತಾರಕಕ್ಕೆ ಹೋಗಿರಲಿಲ್ಲ, ಆದ್ರೆ ಇವತ್ತು ತಾರಕಕ್ಕೆ ಹೋಗಿರುವಂತಹದ್ದು. ಮುಖ್ಯವಾಗಿ ಯಾವಾಗ ಭಾರತ ಏರ್ ಸ್ಟ್ರೈಕ್ ಅನ್ನ ಮಾಡ್ತು, ಉಗ್ರರ ನೆಲೆಗಳನ್ನ ಹುಡುಕಿ ಹುಡುಕಿ ಹೊಡೆದಾಕಿ ಬಂದಿದೆ. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಸೇನೆ LOC ಅದು ಉದ್ದಕ್ಕೂ ಕೂಡ ಅಪ್ರಚೋದಿತ ದಾಳಿಯನ್ನ ಮಾಡ್ತಾ ಇದೆ. ಗಡಿಯಲ್ಲೂ ಕೂಡ ಅಪ್ರಚೋದಿತ ದಾಳಿಯನ್ನ ಮಾಡ್ತಾ ಇದೆ. ಭಾರತದ ನಾಗರಿಕರ ಕಡೆಗೆ ಗುಂಡಿನ ದಾಳಿಯನ್ನ ಮಾಡ್ತಾ ಇರುವಂತಹದ್ದು, ಮತ್ತೆ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ. ಮುಖ್ಯವಾಗಿ ಭಾರತದ ನಾಗರಿಕರನ್ನ ಕೊಲ್ಲುವಂತ ಪ್ರಯತ್ನವನ್ನ ಪಾಕಿಸ್ತಾನ ಸೇನೆ ಮಾಡ್ತಾ ಇದೆ. ಈ ಒಂದು ಗುಂಡಿನ ದಾಳಿಯಲ್ಲಿ ಮುಖ್ಯವಾಗಿ 7 ಭಾರತೀಯ ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತಹದ್ದು. ಮತ್ತೆ ಭಾರತ ಕೂಡ ಅದೇ ರೀತಿಯಾದಂತಹ, ಭಾರತೀಯ ಸೇನೆ ಅದೇ ರೀತಿಯಾದ ಪ್ರತ್ಯುತ್ತರವನ್ನು ಕೊಡ್ತಾ ಇದೆ. ಈ ಕಡೆಯಿಂದ ಕೊಟ್ಟಂತಹ ಪ್ರತ್ಯುತ್ತರಕ್ಕೆ ಪಾಕಿಸ್ತಾನದ ಅನೇಕ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಮತ್ತೆ ಇದು ಉಲ್ಬಣ ಆಗ್ತಾ ಇದೆ, ಗಡಿಯಲ್ಲಿ ಪರಿಸ್ಥಿತಿ ಮತ್ತಷ್ಟು ಉಲ್ಬಣ ಆಗ್ತಾ ಇದೆ. ದಾಳಿಗೆ ಪ್ರತಿದಾಳಿ, ದಾಳಿಗೆ ಪ್ರತಿದಾಳಿಗಳು ನಡೀತಾ ಇರುವಂತಹದ್ದು, ಮತ್ತೆ ಅದು ಇನ್ನೂ ಹೆಚ್ಚು ತಾರಕಕ್ಕೆ ಹೋಗ್ತಾ ಇದೆ. ಇನ್ನು ಮುಖ್ಯವಾಗಿ ಪಾಕಿಸ್ತಾನ ಇದನ್ನ ಹೇಗ್ ನೋಡುತ್ತೆ, ಭಾರತ ಒಂದು ಮಾಡಿರ್ತಕ್ಕಂತಹ ಒಂದು ಏನು ಮಿಸೈಲ್ ದಾಳಿ ಏನಿದೆ, ಇದನ್ನ ಪಾಕಿಸ್ತಾನ ಹೇಗ್ ನೋಡುತ್ತೆ ಅನ್ನುವಂತಹದ್ದು. 10:30ಕ್ಕೆ ಒಂದು ಸಭೆಯನ್ನ ಕರೆಯಲಾಗಿದೆ. 10:30ರ ಸಭೆಯಲ್ಲಿ ಯಾವ ನಿರ್ಣಯವನ್ನ ತೆಗೆದುಕೊಳ್ಳುತ್ತೆ ಪಾಕಿಸ್ತಾನ ಅನ್ನುವಂಥದ್ದು ಕೂಡ ಬಹಳಷ್ಟು ಮುಖ್ಯ ಆಗಿರುತ್ತೆ. ಈ ಕಡೆಯಿಂದ ಭಾರತ ಕೂಡ ನಿರಂತರವಾದಂತಹ ಸರಣಿ ಸಭೆಗಳು ನಡೀತಾ ಇದೆ ಭಾರತದಲ್ಲಿ. ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಈಗಾಗಲೇ ಅಜಿತ್ ದೋವಲ್ ಅವರು ಭೇಟಿಯಾಗಿದ್ದಾರೆ. ಕಾರ್ಯಾಚರಣೆಯ ಪಿನ್ ಟು ಪಿನ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಕಾರ್ಯಾಚರಣೆ ನಡೆಯುವಂತಹ ಸಂದರ್ಭದಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಮನೆಯ ಕಚೇರಿಯಲ್ಲೇ ಕೂತ್ಕೊಂಡು ಎಲ್ಲ ಅವಲೋಕನವನ್ನ ಮಾಡಿದ್ದಾರೆ, ಮಾನಿಟರ್ ಅನ್ನ ಮಾಡ್ತಾ ಇದ್ರು. ಮತ್ತೆ ಏನು ದಾಳಿಯನ್ನ ಮುಗಿಸಿ ವಾಪಸ್ ಬಂದಂತಹ ಏನು ಕಮಾಂಡರ್ಗಳಿದ್ದಾರೆ ಅವ್ರಿಗೂ ಕೂಡ ಒಂದು ಧನ್ಯವಾದವನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿರುವುದು. ಸೇನೆಯ ದಕ್ಷತೆಗೂ ಕೂಡ ಅವರು ಒಂದು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಖ್ಯವಾಗಿ ರಾಜನಾಥ್ ಸಿಂಗ್ ಅವರು 3 ಸೇನೆಯ ದಂಡ ನಾಯಕರುಗಳ ಜೊತೆ ಮಾತನಾಡಿದ್ದಾರೆ. ಈ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಪೂರೈಸಿಕೊಂಡು ಬಂದಿರೋದಕ್ಕೂ ಕೂಡ ಅವರಿಗೆ ಒಂದು ಶ್ಲಾಘನೆಯನ್ನು ಕೂಡ ರಾಜನಾಥ್ ಸಿಂಗ್ ಅವರು ವ್ಯಕ್ತಪಡಿಸಿರುವಂತಹದ್ದು. ಇನ್ನು ಮುಖ್ಯವಾಗಿ ಈಗ ಸಭೆಗಳು, ನಿರಂತರ ಸಭೆಗಳು ನಡೀತಾ ಹೋಗುತ್ತೆ. ಈಗ ಭದ್ರತೆಯ ಸಂಪುಟ ಸಮಿತಿಯ ಸಭೆ ನಡೆಯುತ್ತೆ. ಮುಖ್ಯವಾಗಿ ಈ ಒಂದು ದಾಳಿಯ ಬಗ್ಗೆ ಚರ್ಚೆ ನಡೆಯುತ್ತೆ. ಈ ದಾಳಿ ಮತ್ತೆ ಇದರ ಪರಿಣಾಮಗಳು, ಭವಿಷ್ಯದಲ್ಲಿ ಭಾರತದ ಗಡಿ ಮತ್ತೆ ಭದ್ರತೆಯನ್ನ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಒಂದ್ ವೇಳೆ ಪಾಕಿಸ್ತಾನ ಏನಾದ್ರೂ ಪ್ರತೀಕಾರಕ್ಕಾಗಿ ಮತ್ತೇನಾದ್ರೂ ದಾಳಿಯನ್ನ ಮಾಡ್ತು ಅಂತಂದ್ರೆ ಭಾರತ ಅದನ್ನು ಹೇಗೆ ಅದನ್ನ ಹಿಮ್ಮೆಟ್ಟಿಸಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಚರ್ಚೆ ನಡೆಯುತ್ತೆ. ಆ ನಂತರ ಸಂಪೂರ್ಣ ಪ್ರಮಾಣದ ಸಂಪುಟ ಸಭೆ ನಡೆಯುತ್ತೆ. ಸಂಪುಟ ಸಭೆಯಲ್ಲೂ ಕೂಡ ಇವತ್ತಿನ ದಾಳಿಯ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಹಿತಿಯನ್ನು ಕೊಡ್ತಾರೆ. ಮತ್ತೆ ರಕ್ಷಣಾ ಸಚಿವರುಗಳು ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಸಂಪೂರ್ಣವಾದ ದಾಳಿಯ ಮಾಹಿತಿಯನ್ನು ಕೊಡ್ತಾರೆ. ದಾಳಿ ಅಗತ್ಯ ಏನಿತ್ತು, ಮತ್ತೆ ದಾಳಿಯಲ್ಲಿ ಯಾರನ್ನ ಟಾರ್ಗೆಟ್ ಮಾಡಲಾಗಿದೆ, ಮುಖ್ಯವಾಗಿ ಎಷ್ಟು ಉಗ್ರ ಸಂಘಟನೆಗಳಿಗೆ ಇದು ಹಾನಿಯಾಗಿದೆ, ಮತ್ತೆ ಪಾಕಿಸ್ತಾನದ ಉಗ್ರ ಸಂಘಟನೆಗಳ ಎಷ್ಟು ಇದು ಹಾನಿಯಾಗಿದೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಸಚಿವ ಸಂಪುಟದ ಮುಂದೆ ರಕ್ಷಣಾ ಸಚಿವರು ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇದರ ಬಗ್ಗೆ ಚರ್ಚೆಯನ್ನ ಮಾಡಿ ಡಿಸ್ಕಸ್ ಅನ್ನ ಮಾಡ್ತಾರೆ. ಇನ್ನೂ ಮುಖ್ಯವಾಗಿ ಸೇನೆ ಇನ್ನಿನ ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸುತ್ತೆ. ಸೇನೆಯ ಹಿರಿಯ ಅಧಿಕಾರಿಗಳು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗ್ತಾರೆ. ಸೇನೆಯ ಪಿನ್ ಟು ಪಿನ್ ಕಾರ್ಯಾಚರಣೆ ಹೇಗೆ ನಡೀತು, ಮತ್ತೆ ಸೇನೆಯ ಉದ್ದೇಶ ಏನಾಗಿತ್ತು, ಮತ್ತೆ ಈ ಕಾರ್ಯಾಚರಣೆಯಲ್ಲಿ ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ, ಏನನ್ನ ಟಾರ್ಗೆಟ್ ಮಾಡಲಾಯಿತು, ಮತ್ತೆ ಎಲ್ಲೆಲ್ಲಿ ಟಾರ್ಗೆಟ್ ಮಾಡಲಾಯಿತು, ಯಾವ ಯುದ್ಧ ವಿಮಾನಗಳನ್ನ ಬಳಸಲಾಯಿತು, ಯಾವ ಮಿಸೈಲ್ ಅನ್ನ ಬಳಸಲಾಯಿತು, ಯಾವ ಬಾಂಬ್ಗಳನ್ನ ಬಳಸಲಾಯಿತು, ಹೀಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾರೆ. ಮತ್ತೆ ಮುಖ್ಯವಾಗಿ ಪಾಕಿಸ್ತಾನ ಹೇಳ್ತಾ ಇರುವಂತಹದ್ದು ನಮ್ಮ ನಾಗರಿಕರ ಮೇಲೆ ದಾಳಿಯಾಗಿದೆ ಅನ್ನುವಂತಹದ್ದು. ಆದ್ರೆ ಭಾರತೀಯ ಸೇನೆ ಹೇಳ್ತಿದೆ ನಾವು ನಾಗರಿಕರ ಮೇಲೆ ದಾಳಿ ಮಾಡಿಲ್ಲ, ನಾವು ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದ್ದೇವೆ ಅನ್ನುವಂತಹದನ್ನ ಮತ್ತೊಮ್ಮೆ ಭಾರತೀಯ ಸೇನೆ ಸ್ಪಷ್ಟಪಡ್ತಾ ಇದೆ. ಮತ್ತೆ ಭಾರತ ಸರ್ಕಾರ ಕೂಡ ಅದನ್ನೇ ಸ್ಪಷ್ಟಪಡಿಸ್ತಾ ಇರುವಂತದ್ದು. ಮತ್ತೆ ವಿಶ್ವ ಮಟ್ಟದಲ್ಲೂ ಕೂಡ ಅನೇಕ ದೇಶಗಳಿಗೂ ಕೂಡ ಇದನ್ನೇ ತಿಳಿಸಿದೆ. ದಾಳಿ ಆದ ನಂತರ ನಾವು ಯಾಕೆ ಪಾಕಿಸ್ತಾನದ ಮೇಲೆ ಈ ತರದೊಂದು ಕಾರ್ಯಾಚರಣೆ, ಮಿಲಿಟರಿ ಕಾರ್ಯಾಚರಣೆ ಮಾಡಬೇಕಾಯ್ತು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಈಗ ಭಾರತ ಹೇಳ್ತಾ ಇರುವಂತಹದ್ದು. ಮಾಲ್ತೇಶ.
ಓಕೆ ಹರೀಶ್, ಮತ್ತೊಂದು ಸಂಗತಿ ಅಂತ ಅಂದ್ರೆ ಈಗ LOC ಭಾಗದಲ್ಲಿ ಪಾಕಿಸ್ತಾನದ ಉಪಟಳ ಹೆಚ್ಚು ಆಗ್ತಾ ಇದೆ. ಮೊನ್ನೆಯಿಂದ ಗಾಳಿಲಿ ಗುಂಡಾರ್ಸೋದು, ಈ ಸೇನೆಯ ಸಂಬಂಧಪಟ್ಟ ಹಾಗಿನ ಕೆಲ ಪೋಸ್ಟ್ಗಳ ಕಡೆಗೆ ಗುಂಡಾರ್ಸೋದು ಇದನ್ನ ನೋಡ್ತಾ ಇದ್ವಿ. ಈಗ ನಾಗರಿಕರನ್ನ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಅಂದ್ರೆ ಈಗ ಭಾರತ ಕೂಡ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗಿದೆ. ಅಲ್ಲಿನ ಸೈನಿಕರನ್ನ ನೇರವಾಗಿ ಭಾರತದ ಸೈನಿಕರು ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ LOC ಭಾಗದಲ್ಲಿ ಸನ್ನಿವೇಶ ಯಾವ ಕಡೆಗೆ ಹೋಗ್ತಾ ಇದೆ? ಇದೇನು ಸದ್ಯದ ಮಟ್ಟಿಗೆ ತಹಬದಿಗೆ ಬರೋ ರೀತಿಯಾಗಂತೂ ಕಂಡು ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ ಹರೀಶ್.
ಹೌದು ಮಾಲ್ತೇಶ್, ಇದು ಸದ್ಯಕ್ಕೆ ತಹಬದಿಗೆ ಬರೋದಿಲ್ಲ. ಯಾಕಂತಂದ್ರೆ ಈಗ ಭಾರತ ಮಿಸೈಲ್ ದಾಳಿಯನ್ನ ಮಾಡಿದೆ, ಅದು ಕೂಡ ನಮ್ಮ ರಫೇಲ್ ಯುದ್ಧ ವಿಮಾನಗಳನ್ನ ಬಳಸ್ಕೊಂಡು ಮಿಸೈಲ್ ದಾಳಿಯನ್ನ ಮಾಡಿ ಬಂದಿರುವಂತಹದ್ದು. ಅದು ಉಗ್ರರ ನೆಲೆಗಳ ಮೇಲೆ ಮಿಸೈಲ್ ದಾಳಿಯನ್ನ ಮಾಡಿದೆ. ಈಗ ಪಾಕಿಸ್ತಾನಕ್ಕೆ ತಡ್ಕೊಳಕ್ಕಾಗ್ತಿಲ್ಲ, ಏನಾದ್ರೂ ಮಾಡಬೇಕು ಅವರು. ಈಗ ಏರ್ ಸ್ಟ್ರೈಕ್ ಮಾಡೋದಕ್ಕೂ ಕೂಡ ಕಷ್ಟ. ಏರ್ ಸ್ಟ್ರೈಕ್ ಮಾಡೋದು ಅಷ್ಟು ಈಸಿ ಅಲ್ಲ ಭಾರತದ ಮೇಲೆ. ಏರ್ ಸ್ಟ್ರೈಕ್ ಮಾಡ್ತು ಅಂತಂದ್ರೆ ಭಾರತ ಅದರ 10 ಪಟ್ಟು ಏರ್ ಸ್ಟ್ರೈಕ್ ಅನ್ನ ಮಾಡುತ್ತೆ, ಅದರ 10 ಪಟ್ಟು ಮಿಸೈಲ್ ದಾಳಿಯನ್ನ ಮಾಡುತ್ತೆ. ಈಗ ಅವ್ರಿಗೆ ಉಳಿದಿರ್ತಕ್ಕಂಥದ್ದು ಏನು? ಈ ಗಡಿಯಲ್ಲಿ LOCಯಲ್ಲಿ ಮತ್ತೆ ಗಡಿಯಲ್ಲಿ ಅಪ್ರಚೋದಿತ ದಾಳಿಯನ್ನ ಮಾಡೋದು, ಕದನ ವಿರಾಮವನ್ನು ಉಲ್ಲಂಘನೆ ಮಾಡೋದು, ಇದು ಉಳಿದಿರ್ತಕ್ಕಂಥದ್ದು ಇದೊಂದೇ ದಾರಿ. ಹಾಗಾಗಿ ಮನಸ್ಸೋ ಇಚ್ಛೆ ಗುಂಡನ್ನ ಹಾರಿಸ್ತಾ ಇದ್ದಾರೆ. ಮನಸ್ಸೋ ಇಚ್ಛೆ ಗುಂಡನ್ನ ಹಾರಿಸ್ತಾ ಇರುವಂತದ್ದು ಸೈನಿಕರು ಅಂತಲ್ಲ, ನಾಗರಿಕರು ಯಾರು ಕಂಡ್ರು ಕೂಡ ಗುಂಡನ್ನ ಹಾರಿಸ್ತಾ ಇದ್ದಾರೆ. ಅವಿತು ಕುಳಿತುಕೊಂಡು ಗುಂಡನ್ನ ಹಾರಿಸ್ತಾ ಇರುವಂತದ್ದು. ಇಲ್ಲಿ ಅನೇಕ ಭಾರತೀಯ ನಾಗರಿಕರು ಕೂಡ ಸಾವನ್ನಪ್ಪಿದ್ದಾರೆ. ಮುಖ್ಯವಾಗಿ 7 ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮತ್ತೆ ಭಾರತ ಸೇನೆ ಕೂಡ ಸುಮ್ಮನೆ ಕುಳಿತಿಲ್ಲ, ಮತ್ತೆ ಪ್ರತಿದಾಳಿಯನ್ನ ಮಾಡ್ತಾ ಇದೆ. ಗಡಿಯಲ್ಲಿ ಸೈನಿಕರು ಪಾಕಿಸ್ತಾನದ ಸೈನಿಕರ ವಿರುದ್ಧ ಪ್ರತಿದಾಳಿಯನ್ನ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಸೈನಿಕರು ಅನೇಕ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಕಳೆದ 10-11 ದಿವಸಗಳಲ್ಲೇ ನಾವು ನೋಡ್ತಾ ಇರ್ಬೋದು, ಪಾಕಿಸ್ತಾನ ಅಪ್ರಚೋದಿತ ದಾಳಿಯನ್ನ ಮಾಡ್ತಾನೆ ಇತ್ತು. ಕದನ ವಿರಾಮವನ್ನ LOC ಗಡಿಯಲ್ಲಿ ಉಲ್ಲಂಘನೆ ಮಾಡ್ತಾನೆ ಇತ್ತು. ಇಂಥ ಸಂದರ್ಭದಲ್ಲೂ ಕೂಡ ಭಾರತ ಸರಿಯಾದಂತಹ ತಿರುಗೇಟನ್ನ ಕೊಡ್ತಾನೆ ಇತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಸಾವು ನೋವು ಸಂಭವಿಸಿರ್ಲಿಲ್ಲ. ಆದ್ರೆ ಈಗ ಪಾಕಿಸ್ತಾನಕ್ಕೆ ತಡ್ಕೊಳಕ್ಕಾಗ್ತಿಲ್ಲ. ನಾನು ಏನಾದ್ರೂ ಒಂದು ಮಾಡ್ಬೇಕು ಭಾರತಕ್ಕೆ, ನಾನು ಹೇಗಾದ್ರೂ ಪ್ರತೀಕಾರ ತೀರಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ LOC ಮತ್ತೆ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸ್ತಾ ಇದೆ. ಮತ್ತೆ ಭಾರತ ಕೂಡ ಅದಕ್ಕೆ ತಕ್ಕದಂತ ತಿರುಗೇಟನ್ನು ಕೊಡ್ತಾ ಇದೆ. ಆ ಕಡೆಯಿಂದ ಹಾರಿಸಿದಂತ ಗುಂಡು ಇಲ್ಲಿ ಭಾರತದ ನಾಗರಿಕರ ಜೀವವನ್ನು ತೆಗೆದಿರುವಂತಹದ್ದು. 7 ಭಾರತೀಯ ನಾಗರಿಕರೀಗ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಗ್ತಾ ಇದೆ. ಮತ್ತೆ ಪಾಕಿಸ್ತಾನದ ಸೈನಿಕರಿಗೂ ಕೂಡ ಸಾಕಷ್ಟು ಹಾನಿಯಾಗಿದೆ, ಅಲ್ಲೂ ಕೂಡ ಸಾವು ನೋವು ಸಂಭವಿಸಿದೆ. ಆದ್ರೆ ಅಧಿಕೃತ ಮಾಹಿತಿಯನ್ನ ಪಾಕಿಸ್ತಾನ ಇದುವರೆಗೂ ಕೂಡ ಯಾವುದನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಅಂದ್ರೆ ಪಾಕಿಸ್ತಾನದಿಂದ ಎಷ್ಟು ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಇದುವರೆಗೂ ಕೂಡ ಬಂದಿಲ್ಲ. ಆದ್ರೆ ಪಾಕಿಸ್ತಾನ ಏನ್ ಮಾಡ್ತಾ ಇದೆ ಅಂತಂದ್ರೆ ನಾಗರಿಕರನ್ನ ಗುರಿಯಾಗಿ ಇರಿಸ್ಕೊಂಡು ಗುಂಡಿನ ದಾಳಿಯನ್ನ ಜಮ್ಮು ಕಾಶ್ಮೀರದ LOC ಮತ್ತೆ ಗಡಿಯಲ್ಲಿ ಈ ತರದ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡ್ತಿದೆ. ಮತ್ತೆ ಇದು ಮಿತಿ ಮೀರಿತು ಅಂತಂದ್ರೆ ಭಾರತ ತನ್ನದೇ ಆದಂತಹ
ಹರೀಶ್ ಜಸ್ಟ್ ಹೋಲ್ಡ್, ಹರೀಶ್ ಮಾತನಾಡ್ತೀನಿ. ಹರೀಶ್ just hold.